ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಥವಾ ಇಲ್ಲಿಕಾದ್ರೆ ರಿಟರ್ನ್ ಜಾಗ ಕೊಡ್ಬೇಕು, ಇಲ್ಲಿಕ ಅವ್ರು ಯಾವುದೇ ಹಾಸ್ಪಿಟಲ್ ಹೋಗಿ ತೋರಿಸ್ಕೊಳ್ಳಿ ಅಂತ ಹೇಳಿದ್ವಿ, ಎಲ್ಲ ಹೇಳಿದೇವೆ ನಾವು.
ಹೇಳಿ
ಯಾಕಂದ್ರೆ ನಾವಂತೂ ಈ
ಮಾಡ್ತಾ ಇಲ್ಲ ಸರ್.
ಸರ್ ಮಂಡ್ಯ ಸರ್ ಮಂಡ್ಯದ
ಯಾಕಂದ್ರೆ
ಸರ್, ನಿಮ್ಮನ್ನೇ ನಾನೇನು ಹೇಳ್ತಾ ಇಲ್ಲ, ಇದು ವ್ಯವಸ್ಥೆ ನನಗೆ ಚೆನ್ನಾಗಿ ನಮ್ಗೆ ನಮಗೂ ಚೆನ್ನಾಗಿ ಗೊತ್ತಿದೆ.
ಇಲ್ಲ, ಮತ್ತೆ ಅದು ಎದಕ್ಕೆ ಯೂಸ್ ಇಲ್ರಿ?
ಬಟ್ ಇದೇನಂದ್ರೆ ವರ್ಕರ್ಸ್ ಲಿಂದ ಅಬ್ಜೆಕ್ಷನ್ ಬಂದಾಗ ನೀವು ಕನಿಷ್ಠ ವರ್ಕರ್ಸ್ ಈ ತರ ಮಾತಾಡ್ತಾರೆ ಒಂದು ವಾಯ್ಸ್ ಹಾಕಿ ಸಾಕು.
ಇಲ್ಲ ಇಲ್ಲ, ಈಗ ಇವರು ಎಸ್ ಅಂತ ನಮ್ಗೆ ಕೊಟ್ಟಿದ್ದಾರೆ ಅಂತ ಸ್ಕೂ ಅಂತ ಮೊಬೈಲ್ ವ್ಯಾನು ನೀವು ಜನರಿಗೆ ಹೆಲ್ಪ್ ಆಗ್ಬೇಕು, ಕಟ್ಟಡ ಕಾರ್ಮಿಕ ಇದ್ದವ್ರಿಗೆ ಹೆಲ್ಪ್ ಮಾಡಬೇಕು. ಇವನ್ ಅವರು ಕೆಲವೊಂದು ಏಜ್ ಆದವ್ರಿಗೆ ಅವ್ರ ಕಾರ್ಡ್ ಇದ್ದಿದ್ದಿಲ್ಲ ಅಂತ ಸತ್ಯಕ್ಕೆ ಟೆಸ್ಟ್ ಮಾಡಂತ ಹೇಳಿದ್ದೇವೆ ನಾವು ಕೆಲವೊಂದು ಏಜ್ ಆದವ್ರಿಗೆ. ಯಾಕಂದ್ರೆ ಎಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ ಅವ್ರಿಗೆ. ಅಲ್ಲಿ ನಿಮ್ಮ ಹಳ್ಳಿ ಒಳಗೆ ಹೋಗಿರ್ತಾರೆ, ಅವ್ರದ್ದು ಏನು ಸಣ್ಣ ಪುಟ್ಟದ್ದು.
ಟಿ ಡಬ್ಲ್ಯೂ ಎಫ್ I Karnataka ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣಕರ ಫೆಡರೇಷನ್ ವತಿಯಿಂದ ಇವತ್ತು Ballari ಜಿಲ್ಲಾ ಕಾರ್ಮಿಕ ಕಚೇರಿಯಲ್ಲಿ ಮೊನ್ನೆ ಶಿವನಾಯಕ್ ಮೇಲೆ ನಡೆದಂಥ ಹಲ್ಲೆ ಪ್ರತ್ಯೇಕವಾಗಿ ಇಂದು ನಮ್ಮ ಸಂಘಟನೆ ಪರವಾಗಿ ಅವರಿಗೆ ಹೋರಾಟದ ಮೂಲಕ ನಮ್ಮ ಕಾರ್ಮಿಕ ಕಚೇರಿಯಲ್ಲಿ ಕಾರ್ಮಿಕ ಕಚೇರಿ ಹೇಗಿದೆಯಪ್ಪ ಅಂದರೆ, ಈಗ ನಮ್ಮ ಕಂಪ್ಯೂಟರ್ ಆಪರೇಟರ್ ಯಾವ ರೀತಿ ಅದಾರಪ್ಪ ಅಂದರೆ, ಈಗ labour inspector labour inspector computer operator ಮಾತು ಕೇಳೋಷ್ಟು ಸ್ಥಿತಿಗೆ ಕಾರ್ಮಿಕ ಕಚೇರಿಗಳು ಬಂದ್ಬಿಟ್ಟಿದೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಯಾವತ್ತಿಗೆ ಹೋರಾಟದ ಮೂಲಕ ನಮ್ಮ ಸೌಲಭ್ಯಗಳನ್ನು ಕೊಡಿಸಬೇಕು. ಅದೇ ರೀತಿ ನಮ್ಮ ಸಂಘಟನೆ ಯಾವತ್ತಿಗೆ ನಮ್ಮ ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರಿಗೆ ಮತ್ತು ಇತರೆ ಕಾರ್ಮಿಕರಿಗೆ ಸೌಲಭ್ಯ ಕೊಡೋದಕ್ಕೆ ಯಾವತ್ತಿಗೆ ಮುಂದಾಗುತ್ತೆ. ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆ ವತಿಯಿಂದ ಯಾವ ಕಾರ್ಮಿಕ ಕಚೇರಿಗಳು ನಮ್ಮ ಐದು ತಾಲೂಕುಗಳು, ಒಂದು kurugodu, ಒಂದು ಕಂಪ್ಲಿ, ಒಂದು ಸಿರುಗುಪ್ಪ ಹಾಗೂ ಕಂಪ್ಲಿ Ballari ತಾಲೂಕು, ಈ ಐದು ತಾಲೂಕುಗಳು ನಮ್ಮ Ballari ಜಿಲ್ಲೆಯಲ್ಲಿ ವ್ಯಾಪ್ತಿಗೆ ಬರ್ತಾ ಇದೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಕಾರ್ಮಿಕ ಕಚೇರಿಗಳಲ್ಲಿ ಅಧಿಕಾರಿ ತಿಳಿಸೋದೇನೆಂದರೆ, ನಾವು ಕಾರ್ಮಿಕರು ದುಡಿಯುವಂಥ ಜನಗಳು, ನಿಮಗೆ ಬಂದು ನಾವು ಸೌಲಭ್ಯ ಕೇಳುವಾಗ ನೀವೇ ಕುಂತ್ಕೊಂಡು ನಮ್ಮ ಶಿವನಾಯಕರಿಗೆ ಅಲ್ಲೇ ಒಳಗಾದರೆ ಅವರಿಗೆ ಮುಂದಿನ ದಿನಗಳಲ್ಲಿ ಯಾರು ಬಂದು ಕೊಡಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಅದಕ್ಕಾಗಿ ಮುಂದಿನ ಅಧಿಕಾರಿಗಳು ಯಾವ ರೀತಿ ಮಾಡಬೇಕು, ಯಾವ ರೀತಿ ಇಲ್ಲ, ಕಾರ್ಮಿಕ ಕಟ್ಟಡ ಕಾರ್ಮಿಕರು ಕಚೇರಿಗೆ ಬಂದು ನಿಮ್ಮ ಫಲಾನುಭವಿಗಳು ಏನು ಬೇಕು ಏನಿಲ್ಲ ಅಂತ ಕೇಳಿದಾಗ ಅವರಿಗೆ ಹಲ್ಲೆ ಮಾಡುವುದು ಏನು ಅಂತೇಳಿ ಖಂಡಿಸ್ತಾ ಇದ್ದೀನಿ. ಈ ಮಾತಿಗೆ ನನ್ನ ಮಾತಾಡೋಕ್ಕೆ ಮಾತಾಡಿಕೊಡುವಂಥ ಎಲ್ಲ ನಮ್ಮ Ballari ಜನತೆಗೆ.
ನಾನು ಅಖಿಲ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘ ಅಂತೇಳಿ ನಾನು ಸುಮಾರೀಗ ನಾಲ್ಕು ವರ್ಷ ಆಯಿತು ನಮ್ಮ ಸಂಘಟನೆ ಅಸ್ತಿತ್ವಕ್ಕೆ ಬಂದು. ಏನಪ್ಪ ಅಂದರೆ, ನಾನು ಲೇಬರ್ ಆಫೀಸಲ್ಲಿ ಮೂವತ್ತನೇ ತಾರೀಕು ಬಂದಿದ್ದೆ. ಅದು ನನ್ನ ವೈ ಕೆಲಸ ಇತ್ತು, ಅದಕ್ಕೆ ಕೆಲಸಕ್ಕಾಗಿ ಬಂದಿದ್ದೆ. ಬಸ್ ವಾಹನ ನಿಂತಿತ್ತು. ರಾ ಬ್ಲಾಸಮ್ ಹಾಸ್ಪಿಟಲ್ ಸಂಸ್ಥೆಯವರು ಒಂದು ಉಚಿತ ಆರೋಗ್ಯ ಘಟಕ ಅಂತೇಳಿ ಬಿಟ್ಟಿದ್ದಾರೆ Ballari ಯಲ್ಲಿ. ಆ ವಾಹನ ನಿಂತಿತ್ತು. ನಾನು ಕಾರ್ಮಿಕರ ಪರವಾಗಿ ಕೇಳಿದ್ದೆ, ಏನಪ್ಪ ಅಂದರೆ ಸರಿಯಾಗಿ ಅದರಲ್ಲಿ ಮೆಡಿಸಿನ್ ಕಿಟ್ ಇದ್ದಿಲ್ಲ, ಮತ್ತು ಮೆಡಿಸಿನ್ ಇದ್ದಿಲ್ಲ, ನುರಿತ ವೈದ್ಯರು ಇದ್ದಿಲ್ಲ. ಅದಕ್ಕೆ ನಾನು ವಿಡಿಯೋ ಮಾಡ್ತಿದ್ದೆ. ಅದನ್ನು ನೋಡಿ, ಸರ್ ನಿಮ್ಮಲ್ಲಿ ನುರಿತ ವೈದ್ಯರಿಲ್ಲ, ಮತ್ತು ಔಷಧಿ ಕಿಟ್ ಇಲ್ಲ, ಮಾದರಿ ರಕ್ತದ ಮಾದರಿ ಕಿಟ್ಟು ಇಲ್ಲ, ನೀವು ಹೆಂಗೆ ಹತ್ತೊಂಬತ್ತು ಟೆಸ್ಟ್ ಮಾಡ್ತೀರಿ? ಡೆಂಗು, ಮಲೇರಿಯಾ, ನಾನಾ ಥರದ ರೋಗಗಳು ಟೆಸ್ಟ್ ಮಾಡ್ತೀವಿ ಅಂತೇಳಿ ನೀವು ಕೊಟ್ಟಿದ್ದೀರಲ್ಲ, ಪಾಂಪ್ಲೆಟು ಇಲ್ಲ ಸರ್, ಅದರಲ್ಲಿ ಪಾಂಪ್ಲೆಟು ಇಲ್ಲ ಗಾಡಿಯಲ್ಲಿ, ಮತ್ತು ಹೆಂಗೆ ಸಾರ್ವಜನಿಕರಿಗೆ ತಿಳಿಸೋದು ಅಂತೇಳಿ ಪ್ರಶ್ನೆ ಮಾಡಿದಾಗ ನಾನು ವಿಡಿಯೋ ಮಾಡ್ತಿದ್ದೆ. ಆ ವಿಡಿಯೋ ಮಾಡ್ತಿದ್ದಾಗ ಮೊಬೈಲ್ ಕಸಿದು ನನ್ನ ಮೊಬೈಲನ್ನು ಬಿಸಾಕಿ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ. ಇದನ್ನು ಖಂಡಿಸಿ ನಾನು ಒಂದು ಹೋರಾಟ ಮಾಡ್ತಾ ಇದ್ದೀನಿ. ದಯಮಾಡಿ ಈಗ ಒಬ್ಬ ಜಿಲ್ಲಾ ಅಧ್ಯಕ್ಷ, ಕಾರ್ಮಿಕ ಜಿಲ್ಲಾ ಅಧ್ಯಕ್ಷರ ಮೇಲೆ ಕೈ ಮಾಡಿದ್ದಾರೆ ಅಂದರೆ ಸಾಮಾನ್ಯ ಕಾರ್ಮಿಕರ ಮೇಲೆ ಯಾವ ರೀತಿ ಕೈ ಮಾಡಿರ್ಬೋದು ಇವರು? ಇವರು ಗುಂಡಗೇರಿ ಮಾಡಕ್ಕೆ ಬಂದಿದ್ದಾರಾ Ballari ಯಲ್ಲಿ ಈ ಸಂಸ್ಥೆಯವರು? ಈ ಸಂಸ್ಥೆಯ ಟೆಂಡರನ್ನು ರದ್ದು ಮಾಡಬೇಕು. ರದ್ದು ಮಾಡಲಿಲ್ಲ ಅಂದರೆ ಮುಂದಿನ ದಿನದಲ್ಲಿ ಮುಂಬರುವ ಇಪ್ಪತ್ತು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಮತ್ತೆ ಉಗ್ರವಾದ ಹೋರಾಟ ಈ Ballari ಜಿಲ್ಲೆಯಲ್ಲಿ ನಡೆಸಬೇಕಾಗುತ್ತೆ. ದಯಮಾಡಿ ಕಾರ್ಮಿಕರ ಸಿಬ್ ಲೇಬರ್ ಆಫೀಸ್ ಗಮನಕ್ಕೆ ಮತ್ತು ಸಂಬಂಧಪಟ್ಟ A L C, D L C ಮತ್ತು ಕಲ್ಯಾಣ ಮಂಡಳಿ ಗಮನಕ್ಕೆ ತರ್ತಾ ಇದ್ದೀವಿ. ಇದನ್ನು ಸರಿಯಾಗಿ ಪರಿಶೀಲನೆ ಮಾಡಿ ಅವರ ಟೆಂಡರನ್ನು ರದ್ದು ಮಾಡಿ ದಯಮಾಡಿ. ಅವರು ರೌಡಿಸಮ್ ಮಾಡಕ್ಕೆ ಬಂದಾರೆ Ballari ಯಲ್ಲಿ. ನೋಡಿ ಸರ್, ಇಲ್ಲಿ ವಿಡಿಯೋ ಇದೆ, ನಾವು ಸುಳ್ಳು ಹೇಳ್ತಾ ಇಲ್ಲ. ಅವರು ರೌಡಿಸಮ್ ಮಾಡಕ್ಕೆ ಬಂದಾರ Ballari ಯಲ್ಲಿ. ಕಾರ್ಮಿಕರಂದ್ರೆ ಅಷ್ಟೇನಾ ಅವರಿಗೆ? ಅವರಿಗೆ ಕೈ ಮಾಡೋ ಅಧಿಕಾರ ಯಾರು ಕೊಟ್ಟಿದ್ದಾರೆ? ಜಿಲ್ ಒಬ್ಬ ಜಿಲ್ಲಾ ಕಾರ್ಮಿಕ ಅಧ್ಯಕ್ಷರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂದ್ರೆ ಸಾಮಾನ್ಯ ಜನರ ಮೇಲೆ ಹೆಂಗೆ, ಯಾವ ರೀತಿ ಪರಿಸ್ಥಿತಿ ಇರುತ್ತೆ? ಅದನ್ನ ದಯಮಾಡಿ ಇಲ್ಲಿರುವ ಕಾರ್ಮಿಕ ಅಧಿಕಾರಿಗಳು ಕರೆದು ಅವ್ರನ್ನ ಪರಿಶೀಲನೆ ಮಾಡಬೇಕು. ಅವ್ರ ಮೇಲೆ ಒಂದು ಎಫ್ ಐ ಆರ್ ಹಾಕ್ಸ್ಬೇಕು, ಅವರೇ ತಾನಾಗಿ ಎಫ್ ಐ ಆರ್ ಹಾಕ್ಸ್ಬೇಕು. ಇಲ್ಲವಾದಲ್ಲಿ ನಾವು ಉಗ್ರ ಹೋರಾಟ ಮಾಡಬೇಕಾಗುತ್ತೆ ಸೆಪ್ಟೆಂಬರ್ ಇಪ್ಪತ್ತೆರಡರವರೆಗೆ.
ಸಿರುಗುಪ್ಪ ತಾಲೂಕು ಕಾರ್ಮಿಕ ಕಚೇರಿ ಕಂಪ್ಯೂಟರ್ ಆಪರೇಟರ್ ಸರಿಯಾಗಿ ಕೆಲಸ ಮಾಡುತ್ತಿಲ್ಲ. ನಮ್ಮ ಸಂಘಟನೆಯಿಂದ ಬಂದ ಹೊಸ ಅರ್ಜಿ, ರಿನ್ವಲ್ಲು, ಕ್ಲೈಮ್ ಅರ್ಜಿಗಳನ್ನು ತಿರಸ್ಕರಿಸಲಾಗಿದೆ. ತಿರಸ್ಕರಿಸ್ ತಿರಸ್ಕರಿಸಿದ ಬಗ್ಗೆ ಕೇಳಿದರೆ ನೀವು ಮನೆಯ ಪರವಾನಗಿ ಪತ್ರ ತೋರಿಸಬೇಕೆಂದು ಹೇಳುತ್ತಾರೆ. ಆದ ಕಾರಣ ತಾವು ನಮ್ಮ ಸಂಘಟನೆಯಿಂದ ಬಂದ ಅರ್ಜಿ ಎಲ್ಲ ಅರ್ಜಿಗಳನ್ನು ಅನುಮೋದಿಸಿ ಮತ್ತು ಕಂಪ್ಯೂಟರ್ ಆಪರೇಟರ್ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ತಮ್ಮಲ್ಲಿ ಮನವಿ. ಮತ್ತು ತಮ್ಮಲ್ಲಿ ಈ ಮೂಲಕ ಒತ್ತಾಯಿಸುವುದೇನೆಂದರೆ, ಹಲ್ಲೆ ನಡೆಸಿದ ಮುಂದಾದ ಟೆಂಡರ್ ಸಂಸ್ಥೆ ಸಿಬ್ಬಂದಿ ಮೇಲೆ ಕೇಸು ದಾಖಲು ಮಾಡಬೇಕು ಹಾಗೂ ಟೆಂಡರ್ ರದ್ದುಪಡಿಸಿ ಬಾಕಿ ಸೌಲಭ್ಯ ಅರ್ಜಿಯನ್ನು ಮಂಜೂರು ಮಾಡಿ ಮಂಜೂರಾದ ಅರ್ಜಿಗಳನ್ನು ಕೂಡಲೇ ಮಂಜೂರು ಹಣ ಜಮಾ ಮಾಡಬೇಕು.
ಅಣ್ಣ, ಕೇಳಿಸ್ಕೊಳ್ಳಿ.
ಇಲ್ಲವಾದಲ್ಲಿ ಇದೇ ತಿಂಗಳು ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಜಿಲ್ಲಾದ್ಯಂತ ತೀವ್ರವಾಗಿ ಹೋರಾಟ ನಡೆಸಲು ಮುಂದಾಗುತ್ತೇವೆ ಎಂದು ತಮ್ಮಲ್ಲಿ ತಿಳಿಯ ಬಯಸುತ್ತೇವೆ. ಸಂಚಾರಿಸುತ್ತಿರುವುದನ್ನು ಗಮನಿಸಿ ನಮ್ಮ ಮುಖಂಡರೊಬ್ಬರು ಸಂಚಾರಿ ವಾಹನ ವಿಡಿಯೋ ಮಾಡಲು ಮುಂದಾದಾಗ ಟೆಂಡರ್ ಸಂಸ್ಥೆ ಸಿಬ್ಬಂದಿ ಅವಾಚ್ಯ ಶಬ್ದಗಳಿಂದ ಬೈದು ಹಲ್ಲೆ ನಡೆಸಲು ಪ್ರಯತ್ನ ಮಾಡಿರುತ್ತಾರೆ. ನಂತರ ಅವರು ಸಹೋದ್ಯೋಗಿಗಳು ಮಧ್ಯಪ್ರವೇಶಿಸಿ ತಿಳಿಸಿ ಕಿವಿಗೊಳಿಸಿದ್ದಾರೆ. ಮಾನ್ಯರೇ, ನಮ್ಮ ಸೆಸ್ ಹಣವನ್ನು ದುರುಪಯೋಗ ಆಗದಿರಲಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.